ಆಕ್ರಂದನ ಮುಗಿಲ್ ಮುಟ್ತಾ ಇದೆ. ನಟ ವಿಜಯ್ ರ್ಯಾಲಿಯ ಕಾಲ್ತುಳಿತದ ಸಂದರ್ಭದಲ್ಲಿ ನಲವತ್ತು ಜನ ಮೃತಪಟ್ಟಿದ್ರು. ಮೃತರ ಕುಟುಂಬಕ್ಕೆ ಈಗ ತಲಾ ಇಪ್ಪತ್ತು ಲಕ್ಷ ಪರಿಹಾರವನ್ನ ನಟ ವಿಜಯ್ ಅವರು ಘೋಷಣೆ ಮಾಡಿರೋದು. ಪರಿಹಾರ ಘೋಷಣೆ ಮಾಡಿರೋದು ಟಿವಿಕೆ ಮುಖ್ಯಸ್ಥನು ಹಾಗೂ ನಟರು ಆಗಿರುವಂತ ನಟ ವಿಜಯ್ ದಳಪತಿ. ಇನ್ನು ಗಾಯಾಳುಗಳಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಪಡ್ಕೊಳ್ತಾ ಇರುವಂತವರಿಗೆ ಎರಡು ಲಕ್ಷ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದ್ದಾರೆ ತಮಿಳಗ ವೆಟ್ರಿ ಕಳಗಂ ಪಕ್ಷದ ಮುಖ್ಯಸ್ಥ ನಟ ವಿಜಯ್. ಈಗಾಗಲೇ ಈ ಕಾಲ್ತುಳಿತದಲ್ಲಿ ಒಟ್ಟು ನಲವತ್ತು ಮಂದಿ ಮೃತಪಟ್ಟಿದ್ದಾರೆ. ಆ ಮೃತಪಟ್ಟ ಕುಟುಂಬಗಳಿಗೆ ತಲಾ ಇಪ್ಪತ್ತು ಲಕ್ಷ ಪರಿಹಾರವನ್ನ ನಟ ವಿಜಯ್ ಅವರು ಘೋಷಣೆ ಮಾಡಿದ್ದಾರೆ. ಮತ್ತೊಂದು ಕಡೆ ಕೆಲವರು ಆಸ್ಪತ್ರೆಯಲ್ಲಿ ನರಳಾಡ್ತಾ ಇದ್ದಾರೆ. ಕಾಲ್ತುಳಿತದಿಂದ ಗಂಭೀರವಾಗಿ ಗಾಯಗೊಂಡವರಿದ್ದಾರೆ, ಐಸಿಯುನಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇರೋರಿದ್ದಾರೆ, ಉಸಿರಾಟದ ತೊಂದರೆಯಿಂದ ನರಳಾಡ್ತಾ ಇದ್ದಾರೆ. ಅಂಥವರಿಗೆ ಚಿಕಿತ್ಸಾ ವೆಚ್ಚವಾಗಿ ನಟ ವಿಜಯ್ ಅವರು ಎರಡೆರಡು ಲಕ್ಷವನ್ನ ಪರಿಹಾರವಾಗಿ ಘೋಷಣೆ ಮಾಡಿದ್ದಾರೆ. ಮತ್ತೊಂದು ಕಡೆ ಕಾನೂನಾತ್ಮಕ ಹೋರಾಟಕ್ಕೂ ಕೂಡ ನಟ ವಿಜಯ್ ಅವರು ಸಜ್ಜಾಗಿದ್ದಾರೆ. ಈ ಒಂದು ದುರ್ಘಟನೆ ಏನಿದೆ ತಮಿಳುನಾಡಿನ ಇತಿಹಾಸದಲ್ಲೇ ಘನಘೋರ. ಅಂದ್ರೆ ಈ ಹಿಂದೆ ಆಗಿರ್ಲಿಲ್ವಾ ಘಟನೆಗಳು ರ್ಯಾಲಿ ಸಂದರ್ಭದಲ್ಲಿ ಅಂದ್ರೆ ಆಗಿದ್ದಾವೆ. ಆದ್ರೆ ನಲವತ್ತು ಮಂದಿ ಮೃತಪಟ್ಟಿರೋದು, ಐವತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿರೋದು. ಅಷ್ಟೇ ಅಲ್ಲ, ನಟ ವಿಜಯ್ ಅವರು ಸಿನಿಮಾಗಳಿಂದ ಖ್ಯಾತಿ ಪಡೆದಂಥವ್ರು. ತದನಂತರ ಅವರ ಕೊನೆಯ ಸಿನಿಮಾ ಆದ ಬಳಿಕ ಈಗ ಈ ಒಂದು ರಾಜಕೀಯ ರ್ಯಾಲಿ, ಪಕ್ಷ ಸ್ಥಾಪನೆ ಇವೆಲ್ಲವೂ ಕೂಡ ಶುರುವಾಯಿತು. ಅವರು ತಮಿಳುನಾಡಿನಲ್ಲಿ ತಮಿಳುನಾಡಿನ ಸಿ ಎಂ ಆಗಬೇಕು ಅನ್ನುವಂಥ ಆಕಾಂಕ್ಷಿಯಾಗಿ ಆಸೆ ಹೊತ್ತು ರಾಜಕೀಯ ನಾಯಕನಾಗಿ ಅಖಾಡಕ್ಕಿಳಿದ್ರು. ಅವರ ಒಂದು ಲೋಗೋ ಲಾಂಚ್ ಮಾಡುವಾಗಲೂ ಕೂಡ ಇಷ್ಟೇ ಜನ ಸೇರಿದ್ರು. ಕಾಲ್ತುಳಿತದ ದುರಂತದ ಬಗ್ಗೆ ವಿಜಯ್ ಮತ್ತೊಂದು ಟ್ವೀಟ್ ಮಾಡಿದ್ದಾರೆ. ದುರ್ಘಟನೆ ಏನಿದೆ ಆಘಾತ ವ್ಯಕ್ತಪಡಿಸಿದ್ದಾರೆ ಇದಕ್ಕೆ. ಇನ್ನು ಕರೂರಿನಲ್ಲಿ ಸಂಭವಿಸಿದ ಘಟನೆಯಿಂದ ಆಘಾತ ಆಗಿದೆ ನನಗೆ, ಕಣ್ಣಾಲಿಗಳು ಒದ್ದೆಯಾಗಿದ್ದಾವೆ, ಮನಸ್ಸು ಭಾರವಾಗಿದೆ ಅಂತ. ಯಾವುದೇ ವ್ಯಕ್ತಿ ಆಗಲಿ, ಅದರಲ್ಲೂ ಕೂಡ ನೀವು ಇವರ ಸಿನಿಮಾಗಳನ್ನ ನೋಡಿದಾಗ ಅನ್ಕೊಂಡಿರ್ತೀರಾ ಹೀರೋ ಅಂತ, ಅವರು ನಿಜ ಜೀವನದಲ್ಲೂ ಕೂಡ ಹೀರೋನೇ, ಆ ಪ್ರಕಾರನೇ ನಡ್ಕೊಳ್ಬೇಕು ಅಂತಾನೆ ಅನ್ಕೊಂಡು ರ್ಯಾಲಿಗೆ ಬಂದಿದ್ರು. ಆದ್ರೆ ಅಲ್ಲಿ ಹತ್ತು ಸಾವಿರ ಸೇರೋ ಜಾಗದಲ್ಲಿ ಅರವತ್ತು ಸಾವಿರ ಜನ ಸೇರಿದ್ರು. ಅಮ್ಮಮ್ಮ ಅಂದ್ರೆ ಒಂದು ಮೂವತ್ತು ಸಾವಿರ ಸೇರ್ಬೋದು ಅಂತ ಅನ್ಕೊಂಡಿದ್ರು, ಯಾಕೆಂದ್ರೆ ಸಾಯಂಕಾಲದ ಸಂದರ್ಭ. ಅರವತ್ತು ಸಾವಿರ ಜನ ಸೇರಿದ್ರಿಂದ ಏಕಾಏಕಿಯಾಗಿ ನೂಕು ನುಗ್ಗಲು, ಒಬ್ರು ಬಿದ್ರು ಅಂತ ಅಂದ್ರೆ ಎತ್ತೋದಕ್ಕೆ ಹೋಗಲ್ಲ, ಬದ್ಲಿಗೆ ತುಳ್ಕೊಂಡೇ ಹೋಗ್ತಾರೆ. ಆ ರೀತಿ ಘಟನೆ ಆಯ್ತು. ಹೀಗಾಗಿ ನಟ ವಿಜಯ್ ಅವರು ಕೂಡ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿದ್ದಾರೆ. ಕಣ್ಣಾಲಿಗಳು ಒದ್ದೆಯಾಗಿದ್ದಾವೆ, ಮನಸ್ಸು ಭಾರವಾಗಿದೆ, ಹೃದಯ ಛಿದ್ರ ಆಗಿದೆ, ನನಗಾಗಿರುವಂಥ ನೋವನ್ನ ವ್ಯಕ್ತಪಡಿಸೋದಕ್ಕೆ ಪದಗಳೇ ಇಲ್ಲ. ಇದು ನಿಜಕ್ಕೂ ಕೂಡ ನಮಗೆ ಸರಿಪಡಿಸೋದಕ್ಕೆ ಆಗದೇ ಇರುವಂಥ ನಷ್ಟ. ಹೌದು, ಯಾಕೆಂದ್ರೆ ನಲವತ್ತು ಮಂದಿ ಮೃತಪಟ್ಟಿದ್ದಾರೆ ಅಂದ್ರೆ ಅವರ ಜೀವ ವಾಪಸ್ ತಂದುಕೊಳ್ಳೋದಕ್ಕಾಗಲ್ಲ. ಜೊತೆಗೆ ಆ ಕುಟುಂಬಸ್ಥರು ಆ ವ್ಯಕ್ತಿಗಳ ಜೊತೆಗೆ ಇದ್ದಂಥ ಆ ಸಂಬಂಧ, ನಂಟು, ಅವ್ರ ಜೊತೆಗಿದ್ದಂಥ ಅಟ್ಯಾಚ್ಮೆಂಟು ಅದೆಲ್ಲವೂ ಕೂಡ ಈಗ ಸರ್ವನಾಶ ಆಗಿದೆ. ಯಾವುದನ್ನೂ ಯಥಾಸ್ಥಿತಿಗೆ ತರೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೊಂದು ಕಡೆ ಐವತ್ತು ಜನರು ಏನು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಿದ್ದಾರೆ, ಅವ್ರ ಪರಿಸ್ಥಿತಿ ಹೇಗಿದೆಯೋ ಏನೋ.